Democracy is ideal, but control is essential.
ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಈ ಗಾದೆ ಮಾತನ್ನ ನೀವು ಕೇಳಿರ್ತೀರ. ಇದು ಅಮೇರಿಕಾಗೆ ಕರೆಕ್ಟಾಗಿ ಸೂಟ್ ಆಗೋ ಗಾದೆ ಮಾತಾಗಿದೆ. World is not for war, ಜಗತ್ತಿನಲ್ಲಿ ಶಾಂತಿ ಇರಬೇಕು, ಪ್ರಜಾಪ್ರಭುತ್ವ ಗೆಲ್ಲಬೇಕು ಅಂತ ಅಮೇರಿಕಾ ಪದೇ ಪದೇ ಭಾಷಣ ಮಾಡೋದನ್ನು ನೀವೆಲ್ಲ ಕೇಳಿರ್ತೀರ. ಆದರೆ ಈ ಮಾತಿನ ಹಿಂದೆ ಇರೋ ಆ್ಯಕ್ಚುಯಲ್ ಸತ್ಯ ಶುಗರ್ ಕೋಟೆಡ್ ಪಾಯ್ಸನ್ ಅನ್ನೋದು ಇತ್ತೀಚೆಗೆ ನಡೆದ ವೆನೆಜುವೆಲಾ ಘಟನೆಯಿಂದ ಸಾಬೀತಾಗಿದೆ. ಅಮೇರಿಕಾ ಅನ್ನೋದು ತನ್ನ ಲಾಭಕ್ಕೋಸ್ಕರ ಯಾವ ದೇಶಕ್ಕಾದರೂ ನುಗ್ಗಬಲ್ಲ ಒಂದು ಮಿಲಿಟರಿ ಪವರ್. ಅಂದು ಬ್ರಿಟಿಷರು ಬಂದೂಕು ಹಿಡಿದು ದೇಶಗಳನ್ನು ವಶಪಡಿಸ್ಕೊಳ್ತಿದ್ರು. ಇವತ್ತು ಅಮೆರಿಕ ಸ್ಮಾರ್ಟ್ ಆಗಿ ಬ್ಯಾಂಕ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಿ, ಸ್ಯಾಂಕ್ಷನ್ಗಳನ್ನು ಹೇರಿ ಆರ್ಥಿಕವಾಗಿ ದೇಶಗಳ ಕುತ್ತಿಗೆ ಹಿಸುಕಿ ತನಗೆ ಬೇಕಾದ್ದನ್ನು ಸಾಧಿಸ್ಕೊಳ್ತಿದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬರೀ ಇತ್ತೀಚಿನ ವೆನೆಜುವೆಲಾ ಕತೆ ಅಷ್ಟೇ ನೋಡ್ತಿಲ್ಲ. ಅಮೆರಿಕದ ಇತಿಹಾಸದ ರಕ್ತ ಸಿಕ್ತ ಪುಟಗಳಿಂದ ಹಿಡಿದು CIA ನಡೆಸಿದ ರಹಸ್ಯ ಕುತಂತ್ರಗಳು ಮತ್ತು ಇವತ್ತು ಅದೇ ಹಾದಿಯಲ್ಲಿ ನಡೀತಿರೋ ಚೀನಾದ ಅಸಲಿ ಆಟದವರೆಗೆ ಎಲ್ಲವನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಿದ್ದೇವೆ. ಬನ್ನಿ, ಜಗತ್ತಿನ ಈ ಪವರ್ ಗೇಮ್ನ ಅಸಲಿ ಆಟ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ವೆನೆಜುವೆಲಾದ ಮಾಜಿ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರನ್ನು ಅಮೆರಿಕದ ಮಿಲಿಟರಿ ಪಡೆಗಳು ಜನವರಿ 3, 2026ನೇ ತಾರೀಕು ಬಂಧಿಸ್ತವೆ. ಅಮೆರಿಕವು ಇದಕ್ಕೆ ಆಪರೇಷನ್ ಅಬ್ಸಲ್ಯೂಟ್ ರಿಸಾಲ್ಟ್ ಅಂತ ಹೆಸರಿಡುತ್ತೆ. ಮಡುರೋ ಮೇಲೆ ದಶಕಗಳಿಂದ ಇಲ್ಲಿಗಲ್ ಡ್ರಗ್ ಸ್ಮಗ್ಲಿಂಗ್ ಮತ್ತು ಅಕ್ರಮ ಹಣದ ವಹಿವಾಟಿನ ಗಂಭೀರ ಆರೋಪಗಳಿದ್ವು. ಸೊ ಇವ್ರ ಮೇಲೆ $50 ಮಿಲಿಯನ್ ಬೌಂಟಿ ಕೂಡ ಇಟ್ಟಿದ್ರು.
ಅರೆಸ್ಟ್ ಮಾಡಿದ ತಕ್ಷಣ ಅವರನ್ನ ನ್ಯೂಯಾರ್ಕಿಗೆ ಕರ್ಕೊಂಡು ಹೋದರು.
ಜನವರಿ 5ರಂದು ಮ್ಯಾನ್ಹಾಟನ್ ನ್ಯಾಯಾಲಯದ ಮುಂದೆ ಅವರನ್ನು ನಿಲ್ಲಿಸಿದರು. ಆಗ ಮಡುರೋ ತಮ್ಮ ಮೇಲಿನ ಎಲ್ಲ ಆರೋಪಗಳು ಸುಳ್ಳು ಅಂತ ವಾದಿಸಿದರು. ಮಡುರೋನ ಅರೆಸ್ಟ್ ಮಾಡಿದ್ದ ಬೆನ್ನಲ್ಲೇ ವೆನೆಜುವೆಲಾದಲ್ಲಿ ಡೆಲ್ಸಿ ರೋಡ್ರಿಗಸ್ ಅವರು ಹಂಗಾಮಿ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ್ರು.
ಇಲ್ಲಿಗಲ್ ಡ್ರಗ್ಸ್ನ ಸ್ಮಗಲ್ ಮಾಡೋದನ್ನ ಒಳ್ಳೆ ವಿಷಯ ಅಂತ ಯಾರೂ ಸಮರ್ಥನೆ ಮಾಡ್ಕೊಳ್ಳೋದು ಸರಿನೇ ಅಲ್ಲ. ಆದರೆ ಆಪರೇಷನ್ ಅಬ್ಸಲ್ಯೂಟ್ ರಿಸಾಲ್ಟ್ ಇದೆಯಲ್ಲ, ಅದನ್ನು ನೀವು ನೋಡಿದ್ರೆ ಅಮೇರಿಕದ ಆ್ಯಕ್ಚುಯಲ್ ಬುದ್ಧಿ ಎಂಥದ್ದು ಅಂತ ಎಲ್ಲರಿಗೂ ಎಳ್ಳಷ್ಟು ಡೌಟ್ ಇಲ್ಲದೆ ಅರ್ಥ ಆಗುತ್ತೆ. ಅಮೇರಿಕದ ಸೈನ್ಯ ಡೈರೆಕ್ಟಾಗಿ ಕಾರ್ಕಾಸ್ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿನ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರನ್ನ ಹಿಡಿದು ನ್ಯೂಯಾರ್ಕಿಗೆ ಕರ್ಕೊಂಡು ಹೋಗ್ತಾರೆ. ಇದು ಬರೀ ಕಾನೂನು ಪಾಲನೆ ಮಾಡೋದು ಅಂತ ನೀವು ಅಂದ್ಕೊಂಡಿದ್ರೆ ಅದು ತಪ್ಪು. ಇದು ಅಸಲಿಗೆ ಇಡೀ ಜಗತ್ತಿಗೆ ಅಮೇರಿಕಾ ತೋರಿಸ್ತಾ ಇರೋ ತಾಕತ್ತು. It's a great flex. ಸೈನ್ಯವನ್ನು ಯುದ್ಧಕ್ಕೆ ಇಳಿಸೋ ಮೊದಲೇ ಅಮೇರಿಕಾ ವೆನಿಜುವೆಲಾವನ್ನು ಆರ್ಥಿಕ ಭಯೋತ್ಪಾದನೆ ಅನ್ನೋ ಅಸ್ತ್ರದಿಂದ ಪೂರ್ತಿ ಧ್ವಂಸ ಮಾಡಿಬಿಟ್ಟಿತ್ತು. ಬೇರೆ ದೇಶದಲ್ಲಿರೋ ಅವರ ಆಸ್ತಿಗಳನ್ನು ಜಪ್ತಿ ಮಾಡೋದು, ಅವರ ದೇಶದಿಂದ ಆಯಿಲನ್ನು ಪರ್ಚೇಸ್ ಮಾಡದೇ ಇರೋ ಹಾಗೆ ತಡೆ ಹಿಡಿಯೋದು, ಇಷ್ಟೇ ಯಾಕೆ, ಇಡೀ ಜಾಗತಿಕ ಬ್ಯಾಂಕಿಂಗ್ ಸಿಸ್ಟಮನ್ನೇ ಅಸ್ತ್ರವಾಗಿ ಬಳಸಿ ಅಲ್ಲಿನ ಜನ ಅನ್ನ ನೀರಿಲ್ಲದೆ ಹಸಿವಿಂದ ಸಾಯೋ ಹಾಗೆ ಮಾಡೋದು. ಹೀಗೆ ಜನ ಕಂಗೆಟ್ಟು ಅವರೇ ತಮ್ಮ ಪ್ರೆಸಿಡೆಂಟ್ ವಿರುದ್ಧ ದಂಗೆ ಹೇಳೋ ಹಾಗೆ ಮಾಡೋದೇ ಈ ಅಮೇರಿಕದ ಮಾಸ್ಟರ್ ಪ್ಲ್ಯಾನ್. ಮಡುರೋ ಬಂಧನ ಕೇವಲ ಕೊನೆ ಏಟು ಅಷ್ಟೇ. ಯಾವುದೇ ದೇಶ ಇನ್ನೊಂದು ದೇಶದ ಒಳಗೆ ನುಗ್ಗಿ ಅವರ ಸೆಕ್ಯೂರಿಟಿಯನ್ನೇ ಶೂಟ್ ಮಾಡಿ ಅಧ್ಯಕ್ಷರನ್ನ ಕಿಡ್ನಾಪ್ ಮಾಡಿ ವಿದೇಶಿ ಕೋರ್ಟಿಗೆ ಎಳೆದುಕೊಂಡು ಬರೋದನ್ನ ಯಾವ ಪ್ರಜಾಪ್ರಭುತ್ವ ಅಂತ ಕರೆಯೋದು ಅಂತ ಗೊತ್ತಾಗ್ತಿಲ್ಲ. ಅಮೇರಿಕ ಯಾಕೆ ಯಾವಾಗಲೂ ಹೀಗೆ ಮಾಡುತ್ತೆ ಅಂತ ನಾವು ತಿಳ್ಕೋಬೇಕು ಅಂದರೆ ಮೊದಲು ಅವರ ಇತಿಹಾಸದ DNAನ ನಾವು ಕೆದಕಿ ನೋಡಬೇಕು. ಅಮೇರಿಕದ ಈ ಕಿಲಾಡಿ ಮನಸ್ಥಿತಿಯ ಹಿಂದೆ 15ನೇ ಶತಮಾನದ ಯುರೋಪಿಯನ್ ವಸಾಹತುಶಾಹಿಯ ಎರಡು ಮುಖಗಳಿವೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಅವರ ಅಸಲಿ ಬಣ್ಣ ಬಯಲಾಗುತ್ತೆ. ವಾಸ್ಕೋಡಗಾಮ 1498ರಲ್ಲಿ ಭಾರತದ ಮಸಾಲೆ ಮತ್ತು ಸಂಪತ್ತನ್ನು ದೋಚೋದಕ್ಕೆ ಅಂತ ಸಮುದ್ರದ ದಾರಿ ಕಂಡಿಡ್ಕೊಂಡು ಇಲ್ಲಿಗೆ ಬಂದ. ಇದು ಫ್ರಾಂಚೈಸಿ ವಸಾಹತುಶಾಹಿ ಇದ್ದ ಹಾಗೆ. ಅಂದರೆ ಇಲ್ಲಿನ ಜನರಿಂದಲೇ ಕೆಲಸ ಮಾಡಿಸ್ಕೊಂಡು ಅವರನ್ನೇ ದೋಚೋದು ಇವರ ಐಡಿಯಾ. ಬ್ರಿಟಿಷರು ಮತ್ತು ಪೋರ್ಚುಗೀಸರು ಇಲ್ಲಿ ವ್ಯಾಪಾರ, ಆಡಳಿತ ಎಲ್ಲವನ್ನೂ ಕೈಗೆ ತಗೊಂಡ್ರು ನಿಜ. ಆದರೆ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಅಂತ ಇಲ್ಲಿದ್ದವರನ್ನೇ ಉಳಿಸ್ಕೊಂಡ್ರು. ಹಾಗೆ ಭಾರತದಲ್ಲಿದ್ದ ಸೊಸೈಟಿ ಎಷ್ಟು ಕಾಂಪ್ಲೆಕ್ಸ್ ಆಗಿತ್ತು ಅಂದರೆ they were successful in divide and rule. ಆದರೆ they fail to eliminate the natives. ಎಲ್ಲ ಲೂಟಿ ಆದಮೇಲೆ ವರ್ಲ್ಡ್ ವಾರ್ನ ನಂತರ ಬೇರೆಯೇ ಯೋಚನೆ ಮಾಡಿ ಪಾಕಿಸ್ತಾನ ಅನ್ನೋ ಪ್ರಾಕ್ಸಿ ಸ್ಟೇಟ್ನ ಕ್ರಿಯೇಟ್ ಮಾಡಿ ಭಾರತದ ಮೇಲೆ ಕಂಟ್ರೋಲ್ ಇಡೋದಕ್ಕೆ ಪ್ಲಾನ್ ಮಾಡ್ತು. ಇದು ರೀಸೆಂಟ್ ಇವೆಂಟ್ಸಿಂದ ಅಮೇರಿಕಾ ಮಧ್ಯವರ್ತಿಯಾಗಿ ಮಾತಾಡಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಆಗೋ ಯುದ್ಧನ ನಿಲ್ಲಿಸಿ ಶಾಂತಿ ತಂದೆ ಅಂತ ಟ್ರಂಪ್ ಪೋಸ್ ಕೊಡುವಾಗ ಮೈಂಡ್ ಸೆಟ್ ಕ್ಲಿಯರ್ ಆಗಿ ಕಾಣಿಸುತ್ತೆ. 1492ರಲ್ಲಿ ಕೊಲಂಬಸ್ ಭಾರತದ ಸಂಪತ್ತು ಹುಡ್ಕೊಂಡು ಹೋಗಿ ದಾರಿ ತಪ್ಪಿ ಅಮೇರಿಕಾನ ತಲುಪ್ದ.
ಇದು ಒಂದು ಸೆಟಲರ್ ಕಲೋನಿಯಲಿಸಮ್ ಅನ್ನೋ ಅತ್ಯಂತ ಕ್ರೂರ ರೂಪಕ್ಕೆ ಕಾರಣವಾಯಿತು. ಕೊಲಂಬಸ್ ಬಂದಿದ್ದು ಏನೋ ಹೊಸ ಜಗತ್ತು ಕಂಡುಹಿಡಿಯೋಕಲ್ಲ, ಅದೊಂದು ನೇರ ಆಕ್ರಮಣವಾಗಿತ್ತು. ವ್ಯತ್ಯಾಸ ಏನಂದರೆ, ಭಾರತದಲ್ಲಿ ಬ್ರಿಟಿಷರು ಜನಗಳ ಮೇಲೆ ಆಳ್ವಿಕೆ ಮಾಡಿ ಲೂಟಿ ಹೊಡೆದ್ರು. ಆದರೆ ಅಮೇರಿಕಾದಲ್ಲಿ ಬಿಳಿಯರು ಅಲ್ಲಿನ ಮೂಲ ನಿವಾಸಿಗಳನ್ನು ಅಡ್ಡಿ ಅಂತ ಭಾವಿಸಿ ಅವರನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ರು. ಇದು ಬರೀ ಭೂಮಿಗಾಗಿ ನಡೆಸಿದ ಜಗಳ ಅಲ್ಲ, ಸ್ಥಳೀಯರನ್ನು ಕೊಂದು ಮುಗಿಸಿ ಅಲ್ಲಿ ಹೊಸ ಯುರೋಪನ್ನು ಕಟ್ಟೋ ಸಂಚಾಗಿತ್ತು. ಬಂದವರಿಗೆ ಭೂಮಿಯೇ ಮುಖ್ಯ ಆಗಿತ್ತು. ಇದಕ್ಕೆ ದೊಡ್ಡ ಉದಾಹರಣೆ ಅಂದರೆ 1864ರ ಸ್ಯಾಂಡ್ ಕ್ರೀಕ್ ಹತ್ಯಾಕಾಂಡ. ಶಾಂತಿಯುತವಾಗಿ ಬದುಕ್ತಿದ್ದ ಚೇನಿ ಬುಡಕಟ್ಟಿನ ಮೇಲೆ ಅಮೆರಿಕದ ಸೈನಿಕರು ಮುಗಿಬಿದ್ರು. ಹೆಂಗಸರು ಮತ್ತು ಮಕ್ಕಳನ್ನ ಬಿಡದೆ ಕೊಂದು ಅವರ ಜಾಗಗಳನ್ನು ವಶ ಮಾಡಿಕೊಂಡರು. ಮೂಲ ನಿವಾಸಿಗಳ ಸಂಸ್ಕೃತಿಯನ್ನು ಅಳಿಸಲು 1879ರಲ್ಲಿ ಕಾರ್ಲೈಲ್ ಇಂಡಿಯನ್ ಇಂಡಸ್ಟ್ರಿಯಲ್ ಸ್ಕೂಲ್ ಅದನ್ನು ಶುರು ಮಾಡ್ತಾರೆ. ರಿಚರ್ಡ್ ಪ್ರಾಟ್ ಎಂಬ ಅಧಿಕಾರಿ "Kill the Indian, save the man" ಎಂಬ ಪ್ಲಾನ್ ಹಾಕಿದ್ದ. ಇಲ್ಲಿ ಮಕ್ಕಳ ಕೂದಲುಗಳನ್ನು ಕತ್ತರಿಸಿ, ಅವರ ಭಾಷೆ ಮಾತಾಡಿದ್ರೆ ಶಿಕ್ಷೆ ಕೊಟ್ಟು ಅವರ ಅಸ್ತಿತ್ವವನ್ನೇ ಅಳಿಸಾಕೋದಕ್ಕೆ ನೋಡ್ತಾರೆ. 1830ರಲ್ಲಿ ಅಧ್ಯಕ್ಷ ಆಂಡ್ರ್ಯೂ ಜಾಕ್ಸನ್ ಇಂಡಿಯನ್ ರಿಮೂವಲ್ ಆ್ಯಕ್ಟ್ನ ತಂದರು. ಇದರ ಅಡಿಯಲ್ಲಿ ಚಿರೋಕಿ ಜನಾಂಗದವರನ್ನ ಸುಮಾರು 1200 ಮೈಲಿ ನಡಿಗೆಯಲ್ಲೇ ಬೇರೆಡೆಗೆ ಓಡಿಸಿದರು. ಇದನ್ನು ಕಣ್ಣೀರಿನ ಹಾದಿ, the trail of tears ಅಂತ ಕರೀತಾರೆ. ದಾರಿಲೇ ಸುಮಾರು 4000 ಜನ ಸತ್ತು ಹೋದರು. 1763ರಲ್ಲಿ ಫೋರ್ಟ್ ಪಿಟ್ ಮುತ್ತಿಗೆಯ ಸಮಯದಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಬೇಕಂತಲೇ ಸ್ಮಾಲ್ ಪಾಕ್ಸ್ ರೋಗ ಇದ್ದ ಕಂಬಳಿಗಳನ್ನು ಮೂಲ ನಿವಾಸಿಗಳಿಗೆ ಹಂಚಿದರು. ಇದು ಸಾಂಕ್ರಾಮಿಕ ರೋಗ ಹರಡಿ ಸಾವಿರಾರು ಜನ ಸಾಯೋದಕ್ಕೆ ಕಾರಣ ಆಯಿತು. 1870ರ ದಶಕದಲ್ಲಿ ಅಮೆರಿಕ ಸರ್ಕಾರ ಮತ್ತು ರೈಲ್ವೆ ಕಂಪನಿಗಳು ಸೇರಿ ಲಕ್ಷಾಂತರ ಬೈಸನ್, ಅಂದರೆ ಕಾಡುಕೋಣಗಳನ್ನು ಕೊಂದರು. ಜನರಲ್ ಫಿಲಿಪ್ ಶೆರಿಡನ್ ಎಂಬಾತ ಬೈಸನ್ಗಳನ್ನು ಕೊಂದರೆ ಮೂಲ ನಿವಾಸಿಗಳ ಸೊಕ್ಕು ಮುರಿದಂತೆ, ಆಗ ಅವರು ನಮ್ಮ ಮಾತನ್ನ ಕೇಳ್ತಾರೆ ಅಂತ ಹೇಳಿದ್ದಕ್ಕೆ ದಾಖಲೆಗಳಿದೆ. 1868ರ ಪೋರ್ಟ್ ಲರಾಮಿ ಒಪ್ಪಂದದ ಪ್ರಕಾರ ಬ್ಲ್ಯಾಕ್ ಹಿಲ್ಸ್ ಜಾಗವನ್ನು ಲಕೋಟಾ ಜನಕ್ಕೆ ಕೊಡಲಾಗಿತ್ತು. ಆದರೆ ಅಲ್ಲಿ ಚಿನ್ನ ಸಿಕ್ಕಿದ ತಕ್ಷಣ ಅಮೆರಿಕ ಸರ್ಕಾರ ಒಪ್ಪಂದವನ್ನು ಮುರಿದು ಮಿಲಿಟರಿನ ಕಳಿಸಿ ಆ ಜಾಗವನ್ನು ವಶ ಮಾಡ್ಕೊಂತು. 1829ರ ಮೊನ್ರೋ ಡಾಕ್ಟ್ರಿನ್ ಇದೊಂಥರ ವಿಚಿತ್ರ ಪಾಲಿಸಿ. ಅಮೆರಿಕ ಇಡೀ ಲ್ಯಾಟಿನ್ ಅಮೆರಿಕವನ್ನು ತನ್ನ ಬ್ಯಾಕ್ಯಾರ್ಡ್ ಅಂತ ಘೋಷಣೆ ಮಾಡ್ತು. ಅಂದರೆ ಅಲ್ಲಿ ಬೇರೆ ಯಾರೂ ಬರಬಾರ್ದು, ಅಲ್ಲೇನಿದ್ರೂ ತನ್ನದೇ ದರ್ಬಾರ್ ನಡಿಬೇಕು ಅನ್ನೋದು ಅವ್ರ ಪ್ಲಾನ್ ಆಗಿತ್ತು. 1953ರಲ್ಲಿ ಇರಾನ್ನಲ್ಲಿ ಪ್ರಧಾನಿ ಮೊಹಮ್ಮದ್ ಮೊಸ್ದೇಗ್ಗೆ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ರು. ತಮ್ಮ ದೇಶದ ತೈಲವನ್ನು ತಾವೇ ಬಳಸ್ಕೊಳ್ಳೋದಕ್ಕೆ ರಾಷ್ಟ್ರೀಕರಣ ಮಾಡ್ತೀನಿ ಅಂದರು.
ಅಲ್ಲಿವರೆಗೂ ಬ್ರಿಟಿಷ್ ಕಂಪನಿಗಳು ಇರಾನ್ ತೈಲದಿಂದ ಸಿಕ್ಕಾಪಟ್ಟೆ ಲಾಭ ಮಾಡ್ತಿದ್ರು. ಅಮೆರಿಕದ ಇಂಟ್ರೆಸ್ಟ್ಗೆ ಏಟ್ ಬಿದ್ದ ತಕ್ಷಣ CIA entry ಕೊಟ್ಟು ಇರಾನ್ನಲ್ಲಿ ಮೊಸದೆ ವಿರುದ್ಧ ಸುಳ್ಳು ಸುಳ್ಳು ಪ್ರತಿಭಟನೆಗಳನ್ನು ಸೃಷ್ಟಿಸಿ ಜನರಿಗೆ ದುಡ್ಡು ಕೊಟ್ಟು ಬೀದಿಗಿಳಿಸಿದ್ರು. 1954ರಲ್ಲಿ ಗ್ವಾಟಮಾಲ ಅಲ್ಲಿನ ಅಧ್ಯಕ್ಷ ಜಾಕೋಬೋ ಅರ್ಬಾನ್ಸ್ ಅವರು ಬಡ ರೈತರಿಗೆ ಭೂಮಿನ ಹಂಚೋದಕ್ಕೋದ್ರು. ಇದರಿಂದ ಅಮೇರಿಕದ ದೊಡ್ಡ ಯುನೈಟೆಡ್ ಫ್ರೂಟ್ ಕಂಪ್ನಿಗೆ ಲಾಸ್ ಆಯಿತು ಅಷ್ಟೇ. ಅಮೇರಿಕಾದವರು ಅರ್ಬೆನ್ಜೋ ಅವರನ್ನ ಕಮ್ಯುನಿಸ್ಟ್ ಅಂತ ಬ್ರ್ಯಾಂಡ್ ಮಾಡಿದ್ರು. ಒಂದು ರಹಸ್ಯ ರೇಡಿಯೋ ಸ್ಟೇಷನ್ ಶುರು ಮಾಡಿ ಸೈನ್ಯ ಅರ್ಬೆನ್ಜೋ ವಿರುದ್ಧ ತಿರುಗಿ ಬಿದ್ದಿದೆ ಅಂತ ಸುಳ್ಳು ಸುದ್ದಿಗಳನ್ನು ಹಬ್ಸಿದ್ರು. ಬಾಂಬ್ ಹಾಕಿ ಜನ ಹೆದರೋ ಹಾಗೆ ಮಾಡಿದ್ರು. ಇದರಿಂದ ಅರ್ಬೆನ್ಜೋ ದೇಶ ಬಿಟ್ಟು ಓಡ್ ಹೋದ್ರು. ಆಮೇಲೆ ಅಮೇರಿಕಾ ಸಪೋರ್ಟ್ ಇರೋ ಸರ್ವಾಧಿಕಾರಿ ಬಂದು ಅಲ್ಲಿ ದಶಕಗಳ ಕಾಲ ಕಿತ್ತಾಟ ನಡೆಯೋ ಹಾಗೆ ಮಾಡಿದ್ರು. ಈ ಎಲ್ಲ ಕುತಂತ್ರಗಳ ಅಸಲಿ ಉದ್ದೇಶ ಅಮೇರಿಕದ ಕಂಪನಿಗಳಿಗೆ ಲಾಭ ಮಾಡಿಕೊಡೋದು, ರಷ್ಯಾ ಅಥವಾ ಕಮ್ಯುನಿಸಮ್ಗೆ ಸಪೋರ್ಟ್ ಮಾಡೋದನ್ನು ತುಳಿಯೋದು, ಮತ್ತು ನಮ್ಮ ಮಾತು ಕೇಳಿದ್ರೆ ನಿಮ್ಮ ಗತಿ ಹೀಗೆ ಅಂತ ಅಹಂಕಾರ ತೋರಿಸೋದು. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಮತ್ತು ಶ್ರೀಲಂಕಾದಲ್ಲಿ ರಾಜಪಕ್ಷೆ ಅವರ ಕುಟುಂಬದ ವಿರುದ್ಧ ದೊಡ್ಡ ಮಟ್ಟದ ಜನಸಾಮಾನ್ಯರ ಪ್ರತಿಭಟನೆಗಳು ನಡೆದವು. ಆದರೆ ಇವು ಕೇವಲ ಜನರ ಸಿಟ್ಟು ಮಾತ್ರ ಅಲ್ಲ. ಇದರ ಹಿಂದೆ ಸೋರೋಸ್ ಅಂತ ವ್ಯಕ್ತಿಗಳು ಅಥವಾ ವಿದೇಶಿ ಶಕ್ತಿಗಳು ಲೈಕ್ ಡೀಪ್ ಸ್ಟೇಟ್ ವ್ಯವಸ್ಥಿತವಾಗಿ ಹಣ ಮತ್ತು ತಂತ್ರಜ್ಞಾನವನ್ನು ಬಳಸಿ ಜನರನ್ನು ಪ್ರಚೋದಿಸಿವೆ. ಅಲ್ಲಿನ ಸರ್ಕಾರಗಳು ತಮ್ಮ ಹಿಡಿತಕ್ಕೆ ಸಿಗದಿದ್ದಾಗ ಇಂತಹ ಕಲರ್ ರೆವಲ್ಯೂಷನ್ ಮೂಲಕ ಆಡಳಿತಗಳನ್ನು ಉರುಳಿಸಲಾಗುತ್ತದೆ ಅಥವಾ ದೇಶದ ಆರ್ಥಿಕತೆಯನ್ನು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಅಂದರೆ IMFನಂಥ ಮೂಲಕ ನಿಯಂತ್ರಿಸೋದು ಈ ಡೀಪ್ ಸ್ಟೇಟ್ನ ಪ್ಲಾನ್ ಆಗಿರುತ್ತೆ. ಮೊದಲೆಲ್ಲ ಒಂದು ಹಳೆ ಕಾಲದ ಕೋಟೆಗೆ ಮುತ್ತಿಗೆ ಹಾಕಿ ಆಹಾರ ಬರದ ಹಾಗೆ ಮಾಡ್ತಿದ್ರಲ್ಲ, ಇವತ್ತು ಅಮೇರಿಕ ಅದನ್ನೇ ಸ್ಯಾಂಕ್ಷನ್ಸ್ ರೂಪದಲ್ಲಿ ಆರ್ಥಿಕ ನಿರ್ಬಂಧಗಳ ಹೆಸರಲ್ಲಿ ಮಾಡ್ತಿದೆ. ಇಡೀ ಜಗತ್ತಿನ ಆರ್ಥಿಕತೆಯ ಸ್ವಿಚ್ ಈಗ ಅಮೇರಿಕದ ಕೈಲಿದೆ. ಯಾಕಂದರೆ ಡಾಲರ್ ಅಷ್ಟು ಪವರ್ಫುಲ್. ಅಮೇರಿಕದ ಮಾತು ಕೇಳದಿದ್ರೆ ಅವರು ಬ್ಯಾಂಕಿಂಗ್ ಸಿಸ್ಟಮನ್ನು ಫ್ರೀಸ್ ಮಾಡ್ತಾರೆ. ಇದು ಹಾಸ್ಪಿಟಲ್, ಊಟ, ತಿಂಡಿ ಎಲ್ಲ ಸೌಲಭ್ಯಗಳನ್ನು ಕಸಿದುಕೊಳ್ಳೋ ಒಂದು ಆರ್ಥಿಕ ಭಯೋತ್ಪಾದನೆ. ಗ್ರೀನ್ಲ್ಯಾಂಡ್ ಬರೀ ಮಂಜುಗಡ್ಡೆ ಅಲ್ಲ, ಅದರ ಅಡಿಯಲ್ಲಿ ಅಪಾರ ಪ್ರಮಾಣದ ಚಿನ್ನ, ತೈಲ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳಿಗೆ ಬೇಕಾದ ವಿಶೇಷ ಖನಿಜ, ರೇರ್ ಅರ್ತ್ ಮಿನರಲ್ಸ್ ದೊಡ್ಡ ಸಂಗ್ರಹವೇ ಇದೆ. ಜಾಗತಿಕ ತಾಪಮಾನದಿಂದ ಮಂಜುಗಡ್ಡೆ ಕರಗ್ತಿರೋದ್ರಿಂದ ಹಡಗುಗಳ ಸಂಚಾರಕ್ಕೆ ಹೊಸ ದಾರಿಗಳು ಸಿಗ್ತಿದೆ. ಈ ದಾರಿಯ ಮೇಲೆ ಕಂಟ್ರೋಲ್ ಸಾಧಿಸಲು ಮತ್ತೆ ರಷ್ಯಾ ಮತ್ತು ಚೀನಾಗೆ ಟಕ್ಕರ್ ಕೊಡಬೇಕು ಅಂದರೆ ಅಮೇರಿಕಾ ಗ್ರೀನ್ಲ್ಯಾಂಡ್ನ ವಶಪಡಿಸ್ಕೋಬೇಕು. ಅದಕ್ಕೆ ಡೆನ್ಮಾರ್ಕ್ ಕೈಲಿಂದ ಅದನ್ನು ಬಿಡಿಸ್ಕೊಳ್ಳೋದಕ್ಕೆ ಅಮೇರಿಕಾ ಹೂಡಿಕೆಯ ಆಸೆ ತೋರಿಸಿ ದೊಡ್ಡ ಗೇಮ್ ಆಡ್ತಿದೆ. ಅಮೇರಿಕದ ಈ ದಬ್ಬಾಳಿಕೆ ನೋಡಿ ಈಗ ಚೀನಾ ಕೂಡ ಪಕ್ಕಾ ಅದೇ ದಾರಿಲಿ ನಡೀತಿದೆ. ಅಮೇರಿಕಾ ತನ್ನ ಕೆಲಸಕ್ಕೆ IMF ಬಳಸ್ಕೊಂಡ್ರೆ ಈಗ ಚೈನಾ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಇಂದ ಆ ಥರ ಪ್ಲಾನನ್ನು ಮಾಡ್ಕೊತಾ ಇದೆ. ಈ ಶ್ರೀಲಂಕಾ ಅಥವಾ ಪಾಕಿಸ್ತಾನದಂತಹ ದೇಶಗಳಿಗೆ ಚೀನಾ ಏನು ಮಾಡುತ್ತೆ ಅಂದರೆ ಅವರು ಯಾವತ್ತೂ ತೀರ್ಸೋಕ್ಕಾಗದೇ ಇರೋಷ್ಟು ಸಿಕ್ಕಾಪಟ್ಟೆ ಸಾಲ ಕೊಡುತ್ತೆ.
ಈ ಸಾಲ ತೀರ್ಸೋಕಾಗದೆ ಆ ದೇಶಗಳು ಸೋತಾಗ ಅವರ ಪ್ರಮುಖ ಬಂದರುಗಳು ಅಥವಾ ಆಯಕಟ್ಟಿನ ಜಾಗಗಳನ್ನು ವಶ ತಗೊಳ್ಳುತ್ತೆ. ಚೀನಾ ಕೂಡ ವ್ಯಾಪಾರವನ್ನು ಅಸ್ತ್ರವಾಗಿ ಬಳಸಿ ಎಲ್ಲರನ್ನೂ ಬೆದರಿಸ್ತಿದೆ. ಅಮೆರಿಕಕ್ಕೆ ಒಂದು ಕಡೆಯಿಂದ ಅಟ್ಲಾಂಟಿಕ್ ಸಾಗರ ಇದೆ, ಇನ್ನೊಂದು ಕಡೆಯಿಂದ ಪೆಸಿಫಿಕ್ ಸಾಗರ ಇದೆ. ಅಷ್ಟು ದೊಡ್ಡ ಸಮುದ್ರ ದಾಟಿ ಯಾರೂ ಅಮೇರಿಕಾದ ಮೇಲೆ ಅಟ್ಯಾಕ್ ಮಾಡೋಕ್ಕಾಗಲ್ಲ. ಅದನ್ನೇ ಲಾಭ ಮಾಡಿಕೊಂಡು ಅಮೇರಿಕಾ ಯಾವಾಗಲೂ ಯುದ್ಧವನ್ನು ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡುತ್ತೆ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ವಿಯೆಟ್ನಾಂ ಯುದ್ಧ. ಅಮೇರಿಕಾ ವಿಯೆಟ್ನಾಂ ಮೇಲೆ ಯುದ್ಧಕ್ಕೆ ಹೋಗಿ ಅಲ್ಲಿ ಸುರಿಮಳೆಯಂತೆ ಬಾಂಬ್ ಹಾಕ್ತು, ಕಾಡುಗಳನ್ನೇ ಸುಟ್ಟು ಹಾಕ್ತು. ಆ ದೇಶ 40 ವರ್ಷಗಳ ಕಾಲ ಎದ್ದೇಳದೆ ಇರೋ ಹಾಗೆ ಧ್ವಂಸ ಮಾಡ್ತು. ಆದರೆ ಅಮೇರಿಕಾದ ನೆಲದ ಮೇಲೆ ಒಂದು ಸಣ್ಣ ಗೀಚು ಬೀಳಲಿಲ್ಲ. ಅಮೇರಿಕಾ ಬರೀ ಬಂದೂಕಿನಿಂದ ಅಷ್ಟೇ ಯುದ್ಧ ಮಾಡಲ್ಲ, ಪೆನ್ನಿಂದಲೂ ಮಾಡುತ್ತೆ. ಇರಾನ್ ಅಥವಾ ಕ್ಯೂಬಾ ಮೇಲೆ ಅಮೇರಿಕಾದ ಆಫೀಸ್ನಲ್ಲಿ ಕೂತು ಸ್ಯಾಂಕ್ಷನ್ಸ್ ಹಾಕಿದ್ರೆ ಸಾಕು, ಆ ದೇಶಕ್ಕೆ ಹೋಗಬೇಕಾಗಿರೋ ಎಸೆನ್ಷಿಯಲ್ ಕಮಾಡಿಟೀಸ್ ಹೋಗೋದು ನಿಂತ್ಬಿಡುತ್ತೆ. ಅಲ್ಲಿನ ಜನಕ್ಕೆ ಊಟ, ಔಷಧಿ ಸಿಗಲ್ಲ. ಇದು ರಕ್ತ ಸುರಿಸದೆ ಜನರನ್ನು ಕೊಲ್ಲಿಸೋ ವಿದೇಶಿ ಯುದ್ಧ. ಅಮೇರಿಕಕ್ಕೆ ಒಂದು ಅಂಧಾಭಿಮಾನ ಇದೆ, ಅದನ್ನು ಅಮೇರಿಕನ್ ಎಕ್ಸೆಪ್ಷನಲಿಸಮ್ ಅಂತಾರೆ. ಅಂದರೆ ಜಗತ್ತನ್ನು ತಿದ್ದೋ ಹಕ್ಕು ನಮಗಿದೆ, ಆದರೆ ನಮ್ಮನ್ನು ಪ್ರಶ್ನೆ ಮಾಡೋ ಹಕ್ಕು ಯಾರಿಗೂ ಇಲ್ಲ ಅನ್ನೋ ಅಹಂಕಾರ. ಅಮೇರಿಕ ನಮಗೆ ಆವಾಗವಾಗ ಮಿತ್ರನಂತೆ ಕಾಣಿಸಿದ್ರೂ ವೆಂಜುವೆಲಾ ಮತ್ತು ಇರಾನ್ ಘಟನೆಗಳು ನಮಗೆ ಎಚ್ಚರಿಕೆ ನೀಡ್ತಾ ಇದೆ. ಅಮೇರಿಕಕ್ಕೆ ತನ್ನ ಆರ್ಥಿಕ ಹಿತಾಸಕ್ತಿಯೇ ಮೊದಲು. ಡಾಲರ್ ಮತ್ತು ತಂತ್ರಜ್ಞಾನದ ಮೇಲಿರೋ ತನ್ನ ಹಿಡಿತವನ್ನು ಬಳಸಿ ಅದು ಯಾವಾಗ ಬೇಕಾದರೂ ಯಾವುದೇ ದೇಶದ ಕುತ್ತಿಗೆ ಹಿಸುಕಬಲ್ಲದು. ಹಾಗಾಗಿ ಭಾರತವು ಆರ್ಥಿಕವಾಗಿ ಅಮೇರಿಕದ ಮೇಲೆ ಅತಿಯಾಗಿ ಅವಲಂಬಿತವಾಗದೆ ಸೆಲ್ಫ್ ಸಫಿಷಿಯೆಂಟ್ ಆರ್ಥಿಕತೆಯನ್ನು ಬೆಳೆಸ್ಕೊಳ್ಬೇಕು. ಹಾಗೆ UPIನಂತಹ ಟೆಕ್ನಾಲಜಿನ ಇನ್ನಷ್ಟು ದೇಶಗಳಿಗೆ ಅಡಾಪ್ಟ್ ಮಾಡಿಸೋದಕ್ಕೆ ಎಫರ್ಟ್ ಹಾಕಿ ಡಾಲರ್ ಡಿಪ್ಲೊಮೆಸಿನ ಕಡಿಮೆ ಮಾಡಬೇಕು. ಇನ್ನು ಚೀನಾ ನಮ್ಮ ಪಕ್ಕದಲ್ಲೇ ಇರುವ ಒಂದು ಬಲಿಷ್ಠ ಶಕ್ತಿ ಆಗ್ತಾ ಇದೆ. ಅದು ಅಮೇರಿಕದ ದಾರಿಯನ್ನೇ ಅನುಸರಿಸಿ ನಮ್ಮ ಸುತ್ತಮುತ್ತಲಿನ ದೇಶಗಳಿಗೆಲ್ಲ ಸಾಲ ನೀಡಿ ತನ್ನೆಡೆಗೆ ಸೆಳೆದುಕೊಳ್ತಿದೆ. ಇದು ಭಾರತಕ್ಕೆ ನೇರವಾದ ಭದ್ರತಾ ಸವಾಲು. ಅಮೇರಿಕ ಆರ್ಥಿಕವಾಗಿ ಹೊಡೆದ್ರೆ ಚೀನಾ ಭೂಮಿ ಮತ್ತು ಗಡಿಗಳ ಮೂಲಕ ಒತ್ತಡ ಹೇರುತ್ತೆ. ಸೊ ಭಾರತದ ಯೋಚನೆಗಳು ಹೇಗಿರಬೇಕು? ನಮ್ಮ ಹಿತಾಸಕ್ತಿಯೇ ನಮಗೆ ಮುಖ್ಯ. ಸ್ಟ್ರಾಟಜಿಕ್ ಆಟೋನಮಿ ಎಂಬ ನೀತಿಯನ್ನು ಅನುಸರಿಸಬೇಕು. ಅಮೇರಿಕದ ಆರ್ಥಿಕ ಭಯೋತ್ಪಾದನೆ ಮತ್ತು ಚೀನಾದ ಸಾಲದ ಬಲೆ ಇವೆರಡನ್ನೂ ಎದುರಿಸಲು ಭಾರತ ರಕ್ಷಣಾತ್ಮಕವಾಗಿ ಮತ್ತು ಆರ್ಥಿಕವಾಗಿ ಆತ್ಮನಿರ್ಭರವಾಗಬೇಕು. ಕೊನೆಯದಾಗಿ ಒಂದು ಮಾತು, ನಾವು ಹಿಸ್ಟ್ರಿಯಿಂದ ಪಾಠ ಕಲಿಬೇಕು. ಆವತ್ತು ಈಸ್ಟ್ ಇಂಡಿಯಾ ಕಂಪನಿ ವ್ಯಾಪಾರದ ಹೆಸರಲ್ಲಿ ಬಂದು ನಮ್ಮನ್ನೆಲ್ಲ ಆಳಿದ್ರು. ಇಂದು ಅದೇ ಕೆಲಸನ ಆಧುನಿಕ ಕಂಪನಿಗಳು ಮತ್ತು ಸಾಲದ ಮೂಲಕ ಮಾಡಲು ಹೊರಟಿವೆ.
ನಾವು ಎಚ್ಚರ ತಪ್ಪಿದರೆ ಇತಿಹಾಸ ಮತ್ತೆ ಮರುಕಳಿಸುತ್ತೆ. ಹಾಗಾಗಿ ಬಲಿಷ್ಠ ಭಾರತವೇ ಈ ಜಾಗತಿಕ ದಬ್ಬಾಳಿಕೆಗೆ ಏಕೈಕ ಉತ್ತರ. ಈ ವಿಡಿಯೋನಲ್ಲಿ ನಾನು ಆದಷ್ಟು ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರೋ ಯಾವುದೇ ವಿಷಯಗಳ ಬಗ್ಗೆ ಇನ್ನೂ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಾನು ಅದರ ಬಗ್ಗೆ ಇನ್ನೂ ಹೆಚ್ಚು ರಿಸರ್ಚ್ ಮಾಡಿಬಿಟ್ಟು ನನ್ನ ಮುಂದಿನ ವಿಡಿಯೋದಲ್ಲಿ ಆ ಟಾಪಿಕ್ ಬಗ್ಗೆನೇ ವಿಡಿಯೋ ಮಾಡ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Beyond Obvious ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಧನ್ಯವಾದಗಳು.